Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಡೈಲಿ ರೊಟೀನ್ ಯಾವ ರೀತಿ ಹೋಗುತ್ತೆ ಅಂತ ಶೇರ್ ಮಾಡ್ತೀನಿ. ಜೊತೆಗೆ ತಿಂಡಿಗೆ ಇಡ್ಲಿ ಮತ್ತು ಚಟ್ನಿ, ಮಂಗಳೂರು ಸೈಡ್ ಮಾಡುವಂತಹ ಗೋಳಿ ಬಜ್ಜಿನೂ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಆ ರೆಸಿಪಿನೂ ತೋರಿಸ್ತೀನಿ. ಅದ್ರ ಜೊತೆಗೆ ಅಮೆಜಾನಿಂದ ಒಂದು ಪ್ರಾಡಕ್ಟ್ನ ತೊಗೊಂಡಿದ್ದೆ, ಅದನ್ನು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬೆಳಗ್ಗೆ ಎದ್ದ ತಕ್ಷಣವೇ ಇವತ್ತು ಕಾರ್ನ ಕ್ಲೀನ್ ಮಾಡ್ತಾಯಿದ್ದಾರೆ ಅಪ್ಪ ಮತ್ತು ನಮ್ಮ ಯಜಮಾನ್ರು ಇಬ್ಬರು. ನಿನ್ನೆ ವೆಡ್ಡಿಂಗ್ ಆನಿವರ್ಸರಿ ಅಂತ ಅಂದ್ಬಿಟ್ಟು ಹೊರಗಡೆ ತೊಗೊಂಡೋಗಿದ್ವಲ್ಲ, ಅದಕ್ಕೋಸ್ಕರ ಇವಾಗ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಇಟ್ಬಿಟ್ರೆ ನಾವು ಮುಂದಿನ ಸಲ ತಗೋಕ್ಕೆ ಗಾಡಿನ ಕ್ಲೀನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಪ್ಪ ಇವತ್ತು ಕ್ಲೀನ್ ಮಾಡ್ತಾಯಿದ್ದಾರೆ. ಇದೇ ರೀತಿ ಅಪ್ಪ ಸ್ವಲ್ಪ ಕ್ಲೀನಾಗಿರಬೇಕು, ಎಲ್ಲ ಅಲ್ಲೇ ತಂದು ಅಲ್ಲೇ ಕ್ಲೀನ್ ಮಾಡಿಬಿಟ್ಟು ಇಡಬೇಕು ಕಾರೆಲ್ಲನೂ. ಯಾಕಂತಂದರೆ ಈ ಕಾರ್ ಮೇಲೆ ಸ್ವಲ್ಪ ಪ್ರೀತಿನೇ ಜಾಸ್ತಿ, ನಮ್ಮ ಕನಸಿನ ಕಾರು ಅಂತಲೇ ಹೇಳ್ಬೋದು. ಇಷ್ಟು ವರ್ಷ ಆದಮೇಲೆ ಹೊಸ ಕಾರ್ನ ತೊಗೊಂಡಿರೋದು ನಾವು, ಅದಕ್ಕೋಸ್ಕರ ಸ್ವಲ್ಪ ಸೆಂಟಿಮೆಂಟು ಪ್ರೀತಿ ಜಾಸ್ತಿನೇ ಇರುತ್ತೆ. ಅದಕ್ಕೆ ಎಲ್ಲನೂ ನೀಟಾಗಿ ನೋಡ್ಕೊಳ್ಳೋಕ್ಕೆ ಅಪ್ಪ ಯಾವಾಗಲೂ ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ ಅವರು. ಅಲ್ಲಿ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು. ಅವ್ರಿಗೆ ನಾನು ಕಾಫಿ ಎಲ್ಲನೂ ಮಾಡಿಕೊಟ್ಬಿಟ್ಟು ಇವಾಗ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ತಿಂಡಿಗೆ ತಟ್ಟೆ ಇಡ್ಲಿನ ಮಾಡ್ತಾಯಿದ್ದೀನಿ. ತಟ್ಟೆ ಇಡ್ಲಿ ಅಂತಂದರೆ ಜೊತೆಗೆ ವಡೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಮಂಗಳೂರು ಗೋಳಿ ಬಜ್ಜಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಗೋಳಿ ಬಜ್ಜಿನ ಮಾಡೋಕ್ಕೆ ಇಲ್ಲಿ ಎಲ್ಲ ಬೇಕಾಗಿರೋದೆಲ್ಲನೂ ಹಚ್ಚಿಟ್ಕೊಂಡು ಇವಾಗ ಒಂದು ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊಂಡು, ಅದಾದಮೇಲೆ ಸಣ್ಣದಾಗಿ ಹಚ್ಚಿರುವಂತಹ ತೆಂಗಿನಕಾಯಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹಚ್ಚಾಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವನ್ನು ಸಣ್ಣದಾಗಿ ಹಚ್ಚಾಕೊಂಡು, ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹಚ್ಚಾಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಚಿಟಿಕೆಯಷ್ಟು ಸೋಡಾ, ಅದಾದಮೇಲೆ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇವಾಗ ಡ್ರೈ ಮಿಕ್ಸ್ನ ಮಾಡ್ಕೋಬೇಕು. ಈ ಥರ ಡ್ರೈ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು 1 ಕಪ್ ಮೈದಾ ಹಿಟ್ಟನ್ನ ತೊಗೊಂಡಿದ್ನಲ್ಲ, ಅದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಹುಳಿ ಮೊಸರನ್ನ ತೊಗೊಂಡಿದ್ದೀನಿ. ಇಲ್ಲಿ ಹುಳಿ ಮೊಸರನ್ನ ತೊಗೊಂಡು ಈ ಥರ ಕಲಿಸ್ಕೋಬೇಕು, ಸ್ವಲ್ಪನೇ ಹಾಕ್ಕೊಂಡು. ಇದಕ್ಕೆ ನೀರು ಹಾಕ್ಬಾರ್ದು, ನೀರು ಹಾಕಿದ್ರೆ ಚೆನ್ನಾಗೂ ಇರೋಲ್ಲ, ಅದು ಚೆನ್ನಾಗೂ ಬರೋಲ್ಲ. ಅದಕ್ಕೋಸ್ಕರ ಇವಾಗ ಅರ್ಧ ಕಪ್ಪು ಮೊಸರನ್ನ ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಚೆನ್ನಾಗಿ ಬೀಟ್ ಮಾಡ್ಕೊಂಡಷ್ಟು ಈ ಗೋಳಿ ಬಜ್ಜಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಸುಲಭವಾಗಿ ಮಾಡ್ಕೋಬೋದು. ಇಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಂದು ಪ್ಲೇಟ್ ಮುಚ್ಚಿ 1.5ರಿಂದ 2 ಅವರ್ ಅದನ್ನು ಎತ್ತಿಡಬೇಕು. ನೀವು ಇಡ್ಲಿನ ಮಾಡ್ಕೊಳ್ಳೋಕೆ ಮುಂಚೆ ಇದನ್ನು ಕಲಸಿಟ್ಬಿಟ್ರೆ ಅದು ಇಡ್ಲಿ ಮಾಡ್ಕೊಳ್ಳೋ ಅಷ್ಟರಲ್ಲಿ, ನೀವು ಚಟ್ನಿ ಗಿಟ್ನಿ ಏನಾದ್ರು ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದು ಮ್ಯಾರಿನೇಟ್ ಆಗಿಬಿಡುತ್ತೆ, 1-2 ಅವರ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಫಸ್ಟ್ ಅದೆಲ್ಲ ಮಾಡ್ಕೊಂಡು ಇವಾಗ ಚಟ್ನಿನ ರುಬ್ಕೋತಾ ಇದ್ದೀನಿ. ಇಲ್ಲಿ ಚಟ್ನಿಗೆ ಕಾಯಿ, ಹಸಿಮೆಣ್ಸಿನ್ಕಾಯಿ, ಹುರ್ಗಡ್ಲೆ, ಸ್ವಲ್ಪ ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಲ್ಟು, ಆಮೇಲೆ ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೊಳ್ಳೋದು ಅಷ್ಟೇ. ಇದಾಗಲೇ ತೋರಿಸಿದ್ದೀನಿ ನಿಮಗೆ. ರುಬ್ಕೊಂಡಿದ್ದೆಲ್ಲ ಆದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ಇಡ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ 4 ಪ್ಲೇಟಿದ್ದ ನಾನು ತಟ್ಟೆ ಇಡ್ಲಿಗೆ ಮಾಡೋಕ್ಕೋಸ್ಕರ 4 ಪ್ಲೇಟ್ ಬಂದಿರುತ್ತಲ್ಲ, ಅದನ್ನು ತಗೊಂಡು ಈ ಥರ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹಚ್ಕೊಂಡು ಇಟ್ಕೊತಾ ಇದ್ದೀನಿ. ಹಚ್ಕೊಂಡು ಇಟ್ಕೊಂಡಾದಮೇಲೆ ಇವಾಗ ಬ್ಯಾಟರ್ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಇವಾಗ ಮಿಕ್ಸ್ ಮಾಡ್ಕೊಂಡಿರುವಂತಹ ಬ್ಯಾಟರ್ನ ನಾನು ಇವಾಗ ನಾವು ಹಚ್ಚಿಟ್ಕೊಂಡಿದ್ವಲ್ಲ ತಟ್ಟೆ ಇಡ್ಲಿ ಮಾಡೋಕ್ಕೆ, ಅದಕ್ಕೆ ಹಾಕ್ಕೊಳ್ಳೋದು. ಇಲ್ಲಿ ನಾನು 1.5 ಸೌಟಷ್ಟು ಹಾಕ್ಕೋತಾ ಇದ್ದೀನಿ. ಅಂದರೆ ನಾವು ಪ್ಲೇಟ್ ಇರುತ್ತಲ್ಲ, ಅದರಲ್ಲಿ ಅರ್ಧದಷ್ಟು ಬಂದರೆ ಸಾಕು. ಯಾಕಂತಂದರೆ ನಾವು ಇದನ್ನು ಹಬೆಲಿ ಬೇಯಿಸ್ಕೊಳ್ಳೋದ್ರಿಂದ ಅದು ತುಂಬಾ ತಟ್ಟೆ ಇಡ್ಲಿ ಥರ ತುಂಬ ಉಬ್ಬಿ ಬಂದಿರುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಅರ್ಧ ಹಾಕ್ಕೊಂಡ್ರೆ ಬ್ಯಾಟರ್ನ ಸಾಕು. ಈ ಥರ ಹಾಕ್ಕೊಂಡಾದ್ಮೇಲೆ ಇವಾಗ ತಟ್ಟೆ ಇಡ್ಲಿಗೆ ಈ ಥರ ಸ್ಟ್ಯಾಂಡ್ಗೆ ಇಟ್ಕೊಳ್ತಾ ಇದ್ದೀನಿ. ಈ ಥರ ಸ್ಟ್ಯಾಂಡ್ಗೆ ಇಟ್ಕೊಂಡು ನಾನು ಇದನ್ನು ಕುಕ್ಕರಲ್ಲಿ ಇಟ್ಟು ಬೇಯಿಸ್ಕೊಳ್ಳೋದು. 2 ವಿಸಿಲ್ನ ಬರ್ಸ್ಕೊತೀನಿ. ಈ ಥರ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಕೆಳಗಡೆ ಪ್ಲೇಟ್ ಬರುತ್ತಲ್ಲ, ಅದು ಇಟ್ಕೊಂಡಾದಮೇಲೆ ಇದನ್ನು ತಟ್ಟೆ ಸ್ಟ್ಯಾಂಡನ್ನ ಇಟ್ಕೊಂಡು ಒಂದು 2 ವಿಸಿಲ್ನ ಬರ್ಸ್ಕೊಂಡ್ರೆ ತಟ್ಟೆ ಇಡ್ಲಿ ರೆಡಿ ಆಗಿಬಿಡುತ್ತೆ. ತಟ್ಟೆ ಇಡ್ಲಿನ ಬೇಯೋಕ್ಕಿಟ್ಟಾದಮೇಲೆ ಇಲ್ಲಿ ಪಕ್ಕದಲ್ಲಿ ನಾನು ಗೋಲಿ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಕಲಸಿಟ್ಕೊಂಡಿದ್ದೀನಲ್ಲ, ಅದು 1.5 ಅವರ್ ಆಗಿತ್ತು. ಅದನ್ನು ಇವಾಗ ತೆಗೆದಿಟ್ಕೊಂಡು ಅದು ಬೇಯೋಷ್ಟರಲ್ಲಿ ಬಜ್ಜಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ತೆಗೆದಿಟ್ಕೊಂಡು ಈ ಥರ ಚೆನ್ನಾಗಿ ಹಾಕೋಕ್ಕೂ ಮುಂಚೆ ಬೀಟ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಮಿಕ್ಸ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಗೋಳಿ ಬಜ್ಜಿ. ಅದಾದಮೇಲೆ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಎಣ್ಣೆನೂ ಕಾಯೋಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದಾದಮೇಲೆ ಈ ಥರ ನೀರೊಳಗಡೆ ಕೈ ಹಚ್ಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆನ ಮಾಡಿಕೊಂಡು ಎಣ್ಣೆ ಕಾಯ್ದ ಮೇಲೆ ಈ ಥರ ಸಣ್ಣ ಸಣ್ಣದಾಗೆ ಬಿಟ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಹದವಾಗಿ ಕಾಯ್ದಿರಬೇಕು. ಆಗ ಈ ಗೋಳಿ ಬಜ್ಜಿನ ಬಿಟ್ಕೋಬೇಕು. ಈ ಥರ ಸಣ್ಣ ಸಣ್ಣದಾಗೆ ಬಿಟ್ಕೊಳ್ಳಿ, ಅವು ಸ್ವಲ್ಪ ದಪ್ಪ ಆಗುತ್ತೆ ಎಣ್ಣೆಲಿ ಇದಾದಮೇಲೆ. ಈ ಥರ ಎಷ್ಟು ಬೇಕು ಅಷ್ಟನ್ನು ಬಿಟ್ಕೋಬೇಕು. ನಾನು ಇಲ್ಲಿ ಯಾವಾಗ ತಿಂತೀವಿ ಆವಾಗ ಬಿಟ್ಕೊಳ್ಳೋದು, ಬಿಸಿ ಬಿಸಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನಾನು ಇವಾಗ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇದನ್ನು ಎರಡು ಸೈಡೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇರ್ಬೋದು, ಒಂದು ಸೈಡ್ ಬೆಂದಾದಮೇಲೆ ಇವಾಗ ಎರಡು ಸೈಡೂ ಈ ಥರ ಉಲ್ಟಾ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಲರು ಗಿಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಇವಾಗ ಚೆನ್ನಾಗಿ ಬೆಂದಿದೆ, ಕಲರು ಚೆನ್ನಾಗಿ ಬಂದಿದೆ. ಇವಾಗ ಎತ್ತಿಟ್ಕೊಳ್ಳೋದಷ್ಟೇ, ರೆಡಿ ಆಯಿತು ಗೋಳಿ ಬಜ್ಜಿ. ಒಂದು ಸಲ ನಾನು ಹೇಳ್ಕೊಟ್ಟ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಮಾಡ್ಕೋಬೋದು. ಎಷ್ಟು ಈಸಿ ಅಲ್ವಾ? ನಾನು ಮಾಡಿದ್ನ ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ಸಿಂಪಲ್ಲಾಗೆ ಮಾಡ್ಕೋಬೋದು. ಮಾಡ್ಕೊಂಡಿದ್ದು ಆದಮೇಲೆ ಇವಾಗ ನಾವು ತಿಂಡಿ ತಿನ್ನೋಣ ಅಂತ ಬಂದ್ವಿ. ನನ್ನ ಮಗಂಗೂ ಹಾಕ್ಕೊಟ್ಟಿದ್ದೀನಿ. ಅವನಿಗೆ ಇಡ್ಲಿ ಅಂತಂದರೆ ಇಷ್ಟ. ಅವನಿಗಂತೂ ಈ ಮಂಗಳೂರು ಬಜ್ಜಿ ತುಂಬಾ ಇಷ್ಟ ಆಯಿತು. ಗೋಳಿ ಬಜ್ಜಿ ಅವ್ನು ತುಂಬ ಇಷ್ಟಪಟ್ಟು ಮಧ್ಯಾಹ್ನಕ್ಕೂ ಇಟ್ಕೊಂಡು ತಿಂದ. ಇವಾಗ ನಾನು ತಿಂಡಿನ ತಿನ್ಕೋತಾ ಇದ್ದೀನಿ. ಇಡ್ಲಿ ಅಂತೂ ತುಂಬಾ ಸಾಫ್ಟಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಅದನ್ನು ನಾನು ತಿಂಡಿ ಎಲ್ಲನೂ ತಿಂದ್ಕೊಂಡು, ನನ್ನ ಮಗನೂ ತಿಂಡಿ ಎಲ್ಲ ತಿನ್ಕೊಂಡಿದ್ದು ಆದಮೇಲೆ ಇವಾಗ ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಅಡುಗೆ ಮನೆ ಈ ಇಡ್ಲಿನ ಮಾಡಿದಾಗ ನೋಡಬೇಕು ನೀವು ಅಡುಗೆ ಮನೆ ಯಾವ ರೀತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡೋಕ್ಕಾಗಲ್ಲ, ಆ ರೀತಿ ಆಗಿರುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಅಡುಗೆ ಮನೆ.
ಅಡುಗೆ ಮನೆ ಪಾತ್ರೆಗಳು ನೋಡಿ ಇಡ್ಲಿ ಮಾಡಿದಾಗ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಗೋಗ್ಬಿಡುತ್ತೆ. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡೆ, ನೋಡ್ತಾ ಇದ್ರಲ್ಲ, ಪಾತ್ರೆ ಎಲ್ಲನೂ ತೊಳೆದು ಈ ಥರ ದಬಾಕೊಂಡಿದ್ದೀನಿ. ಸಿಂಕು ಕ್ಲೀನ್ ಆಗಿದೆ, ಅಡುಗೆ ಮನೆಯೂ ಕ್ಲೀನ್ ಆಯಿತು. ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟಾಗಿ ನೀಟ್ ಮಾಡ್ಕೊಂಡಿದ್ದು ಆದಮೇಲೆ ಇವಾಗ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲನೂ ಒಣಗಿತ್ತಲ್ಲ ಅದೆಲ್ಲನೂ ಎತ್ಕೊಬಂದು ಇವಾಗ ನಾನು ಮಡ್ಚ್ಕೋತಾ ಇದ್ದೀನಿ. ಬಟ್ಟೆ ಎಲ್ಲ ಮಡ್ಚ್ಕೊಂಡಿದ್ದಾದಮೇಲೆ ಇವಾಗ ನಾನು ಮಧ್ಯಾಹ್ನಕ್ಕೆ ಅಡುಗೆನ ಮಾಡೋಣ ಅಂತ ಹೇಳ್ಬಿಟ್ಟು ಮಿಕ್ಸೆಡ್ ತರಕಾರಿ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಮಿಕ್ಸೆಡ್ ತರಕಾರಿ ಸಾಂಬಾರನ್ನ ಮಾಡೋಕ್ಕೆ ಇಲ್ಲಿ ಹೀರೆಕಾಯಿನೂ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ ಮತ್ತು ಗೆಡ್ಡೆಕೋಸನ್ನ ತೊಗೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ನೀವು ಎಲ್ಲರೂ ಅರ್ಜೆಂಟು ಹೋಗಬೇಕು ಅಂದಾಗ, ಸಿಂಪಲ್ಲಾಗಿ ಮಾಡಬೇಕು ಅಂತ ಅಂದಾಗ ಈ ಥರ ಒಂದು ಸಲ ಟ್ರೈ ಮಾಡಿ. ಯಾಕಂತಂದರೆ ನಾನು ಇವಾಗ ಮಾಡ್ತಾಯಿರೋ ತರಕಾರಿ ಸಾಂಬಾರು ಬಂದು ರುಬ್ಬದೆ ಮಾಡ್ತಾಯಿರೋದು, ಸಿಂಪಲ್ಲಾಗೇ ಮಾಡ್ಕೋಬೋದು. ಇವಾಗ ಯಾವ ರೀತಿ ಮಾಡ್ತೀನಿ ಅಂತಂದು ಇವಾಗ ಹೀರೆಕಾಯಲ್ಲಿ ತೊಗೊಂಡಿದ್ದೀನಿ. ನೀವು ಯಾವ ಥರ ತರಕಾರಿ ಬೇಕೋ ಆ ಥರ ಎಲ್ಲನೂ ತೊಗೋಬೋದು. ಇಲ್ಲಿ ಮಿಕ್ಸೆಡ್ ತರಕಾರಿ ಸಾಂಬಾರು ಮಾಡ್ತಾ ಇರೋದ್ರಿಂದ ನೀವು ಯಾವ ತರಕಾರಿನಾದ್ರು ಯೂಸ್ ಮಾಡ್ಬೋದು. ಇಲ್ಲಿ ಹೀರೆಕಾಯಿ, ಆಮೇಲೆ ನಾನು ಕ್ಯಾರೆಟು, ಗೆಡ್ಡೆಕೋಸನ್ನ ತೊಗೊಂಡಿದ್ದೀನಿ. ಈ ಥರ ಹೀರೆಕಾಯಿನೆಲ್ಲನೂ ಸಿಪ್ಪೆಲ್ಲ ತಕ್ಕೊಂಡು, ತಿರುಳೆ ತಕ್ಕೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಎಲ್ಲನೂ ಅದೇ ರೀತಿ ಎಲ್ಲ ಕಟ್ ಮಾಡಿಕೊಂಡು ನಾನು ಗೆಡ್ಡೆಕೋಸು ಎಲ್ಲನೂ ಇಟ್ಕೋತಾ ಇದ್ದೀನಿ. ನೀರೊಳಗೆ ಹಾಕ್ಕೊಂಡು ಈ ಥರ ಎಲ್ಲ ಹಚ್ಚಿ ಇಟ್ಕೊಬಿಟ್ರೆ ಸಾಂಬಾರನ್ನ ಪಟ ಪಟ ಅಂತ ಮಾಡ್ಕೊಬಿಡ್ಬೋದು. ಅದಕ್ಕೋಸ್ಕರ ಹೀರೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ಗೆಡ್ಡೆಕೋಸನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಎಳೆ ಗೆಡ್ಡೆಕೋಸು ಬಂದರೆ ಇದನ್ನು ತಿನ್ನಿ, ಇದು ಶುಗರ್ಗೆ ಒಳ್ಳೆಯದು, ತುಂಬಾ ಒಳ್ಳೆಯದು. ನಾನು ಈ ಥರ ಕಟ್ ಮಾಡ್ಕೋಬೇಕಾದ್ರೆ ಎಳೆ ಥರ ಏನಾದ್ರು ಇದ್ದರೆ ಈ ಥರ ತಿನ್ಕೋತೀನಿ. ಈ ಥರ ತಿನ್ಕೊಂಡು ಅಪ್ಪಂಗೂ ಕೊಡ್ತೀನಿ, ನಮ್ಮ ಮಾವಂಗೆ, ಅವ್ರಿಗೂ ಕೊಟ್ಟೆ. ನಾನು ಒಂದೆರಡು ಪೀಸ್ ತಿಂದಾದಮೇಲೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ 2 ಈರುಳ್ಳಿ, 2 ಟೊಮೊಟೊ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ, ಹುಣಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ನ ತೊಗೊಂಡು ಅದಕ್ಕೆ ತೊಗರಿಬೇಳೆನ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ತೊಗರಿಬೇಳೆ ತೊಳ್ಕೊಂಡಾದ್ಮೇಲೆ ಅದ್ರ ಜೊತೆಗೆ ನಾನು ಕಟ್ ಮಾಡ್ಕೊಂಡಿದ್ನಲ್ಲ ತರಕಾರಿ ಎಲ್ಲನೂ ಇವಾಗ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಸೇರಿಸ್ಕೊಂಡಿದ್ದಾದಮೇಲೆ ಇವಾಗ ಈರುಳ್ಳಿ, ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ, ಈರುಳ್ಳಿ ಟೊಮೊಟೊ ಎಲ್ಲನೂ ಹಾಕ್ಕೊಂಡು ಇದಕ್ಕೆ ನಾನು ಕಾಯಿ ತುರಿನೂ ಹಾಕೋತಾ ಇದ್ದೀನಿ. ಇದಕ್ಕೆ ಸಾಂಬಾರಿಗೆ ನಾವು ಮಸಾಲೆ ಹಾಕಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊಂಡೆ ತುಂಬಾ ರುಚಿಯಾಗಿ ಬರುತ್ತೆ. ಅದಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣನ್ನ ನೆನೆ ಹಾಕ್ಕೊಂಡಿದ್ನಲ್ಲ, ಅದನ್ನು ರಸ ತೆಗ್ದು ಹಾಕ್ಕೊಂಡು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಒಂದು 3 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಇವಾಗ ಎಷ್ಟು ಬೇಕು ಅಷ್ಟು ಹದ ನೋಡಿಕೊಂಡು ನೀರು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಡ್ಕೋಬೇಕು. ಈ ಥರ ಚೆನ್ನಾಗಿ ಒಂದು ಮಿಕ್ಸ್ ಆದಮೇಲೆ ಇವಾಗ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ವಿಜಿಲ್ನ ಬರ್ಸ್ಕೊಂಡ್ರೆ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಸಾಂಬಾರು ರೆಡಿ ಆಗಿಬಿಡುತ್ತೆ. ಮಧ್ಯಾಹ್ನಕ್ಕೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೆ ಆಗಲಿ ಮುದ್ದೆಗೆ ಆಗಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಮಸಾಲೆ ರುಬ್ದಂಗೆ ಪಟಾಪಟ್ ಅಂತ ಆಗಿಬಿಡುತ್ತೆ ಈ ಥರ ತರಕಾರಿ ಸಾಂಬಾರು. ತರಕಾರಿ ಸಾಂಬಾರೆಲ್ಲ ಆದಮೇಲೆ ಇವಾಗ ನಾನು ಕೂಗಿದ್ಮೇಲೆ ವಿಜಿಲೆಲ್ಲನೂ ಕೂಗಿಸ್ಕೊಂಡ್ಮೇಲೆ ಇವಾಗ ನಾನು ಅದಕ್ಕೆ ಒಗ್ಗರಣೆನ ಕೊಟ್ಕೋತಾ ಇದ್ದೀನಿ. ಈ ಥರ ಒಗ್ಗರಣೆ ಕೊಟ್ಕೊಳ್ಳೋಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜಜ್ಜಿರುವಂತಹ ಬೆಳ್ಳುಳ್ಳಿ, ಅದಾದಮೇಲೆ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಆದಮೇಲೆ ನಾವು ಸಾಂಬಾರೆಲ್ಲನೂ ಕೂಗಿಸ್ಕೊಂಡಿದ್ವಲ್ಲ, ಬೇಳೆ ತರಕಾರಿ ಎಲ್ಲನೂ ಅದರೊಳಗೆ ಹಾಕ್ಕೊಳ್ಳೋದಷ್ಟೇ. ತುಂಬಾ ಈಸಿಯಾಗಿ ರೆಡಿ ಆಗಿಬಿಡುತ್ತೆ ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೀವು, ಈಸಿಯಾಗಿ ಆಗುತ್ತೆ. ಇದಕ್ಕೆ ಅನ್ನನಾಗಲಿ ಮುದ್ದೆನಾಗಲಿ ತುಂಬಾ ಚೆನ್ನಾಗಿರುತ್ತೆ. ನಾವು ಅನ್ನನ ಮಾಡಿಕೊಂಡು ಊಟನೂ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡಿದ್ದಾದಮೇಲೆ ಒಂದು ಅಮೆಜಾನಿಂದ ಒಂದು ಪಾರ್ಸೆಲ್ ಬಂತು. ಅದನ್ನು ತಗೊಂಡು ಬಂದು ಕೊಟ್ಟೆ ಅಮ್ಮಂಗೆ. ಅಮ್ಮ ಓಪನ್ ಮಾಡ್ತಾಯಿದ್ದಾರೆ. ಇಲ್ಲಿ ನಾವು ಸ್ಕ್ರೀನ್ನ ಆರ್ಡ್ರ್ ಮಾಡಿದ್ವಿ. ಇಲ್ಲಿ 2 ಸ್ಕ್ರೀನ್ನ ಆರ್ಡ್ರ್ ಮಾಡಿದ್ವಿ ನಾವು ಊರಿಗೆ ಬೇಕು ಅಂತ ಹೇಳ್ಬಿಟ್ಟು. ಇದು 480 ರೂಪಾಯಿ. ಇದನ್ನು ಆರಾಮಾಗಿ ತೊಗೋಬೋದು. ತುಂಬಾ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಆಲ್ರೆಡಿ ಅಕ್ಕ ತಗೊಂಡಿದ್ರು, ಅಂದರೆ ನನ್ನ ನಾದಿನಿ ತಗೊಂಡು ಅವರು ಟ್ರೈ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಅವ್ರ ಮನೇಲೂ ಕ್ವಾಲಿಟಿ ಎಲ್ಲ. ಅದಕ್ಕೋಸ್ಕರ ಊರಿಗೆ ಬೇಕಿತ್ತು ಅಂತ ಹೇಳ್ಬಿಟ್ಟು ಅಮ್ಮ ತರಿಸ್ಕೊಂಡಿದ್ದಾರೆ ಈ ಥರ ಆರ್ಡ್ರ್ ಮಾಡಿಬಿಟ್ಟು. ಉದ್ದ ಮತ್ತು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ, ಅದನ್ನೇ ನೋಡ್ತಾ ಇದ್ದಾರೆ. ಆರಾಮಾಗೆ ನೀವು ಬೈ ಮಾಡ್ಬೋದು ಇದನ್ನು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ಮತ್ತು ಪ್ರೈಸು ಅಷ್ಟೇ, ಆರಾಮಾಗೆ ತೊಗೋಬೋದು. ಎರಡನ್ನ ಈ ಥರ ಸ್ಕ್ರೀನ್ನ ಆರ್ಡ್ರ್ ಮಾಡ್ಕೊಂಡಿದ್ದೀವಿ ನಾವು, ಊರಿಗೆ ಬೇಕಿತ್ತು ಅಂತ. ಇದು ಆಲ್ರೆಡಿ ಇಲ್ಲಿ ಈ ಬೆಂಗಳೂರು ಮನೆಗೂ ತೊಗೊಂಡಿದ್ವಿ ಇದೇ ಕಲರಲ್ಲಿ, ಆದರೆ ಸ್ವಲ್ಪ ಲೈಟಾಗಿದೆ ಅದು. ಅದು ತುಂಬ ವರ್ಷದಿಂದ ಬಾಳಿಕೆ ಬಂದಿದೆ. ಅದೇ ರೀತಿ ಇದು ವಾಷಬಲ್ಗೆಲ್ಲ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಥರ ಎರಡನ್ನ ತರಿಸ್ಕೊಂಡಿದ್ವಿ. ಎರಡಕ್ಕೆ 480 ರೂಪಾಯಿ. ಆರಾಮಾಗಿ ತೊಗೋಬೋದು ಅನಿಸ್ತು ನಮಗೂ. ಅದಕ್ಕೋಸ್ಕರ ಆರ್ಡ್ರ್ ಮಾಡಿಬಿಟ್ಟು ತರಿಸ್ಕೊಂಡೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye. ಪುಟ್ಟದೊಂದು ಕಿವಿ ಮಾತು.